ನಾನು ಪ್ರತಿ ವ್ಲಾಗಲ್ಲೂ ಎಂಡಲ್ಲಿ ಹೇಳ್ತಾ ಇದ್ದೆ ಸಬ್ಸ್ಕ್ರೈಬ್ ಆಗಿ ಅಂತ. ಬಟ್ ಈ ವ್ಲಾಗಲ್ಲಿ ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಆಮೇಲೆ ವಿಡಿಯೋ ನೋಡಿ, ಓಕೆನಾ? ಪ್ಲೀಸ್, ಇದೊಂದು ನನ್ನ ಚಿಕ್ಕ ರಿಕ್ವೆಸ್ಟ್, ನೀವು ಮಾಡಿರ್ತೀರಾ ಅಂತ ಅನ್ಕೋತೀನಿ. I hope so. Hi guys, hi everyone, welcome back to my new vlog, DBN Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಹೇಳ್ಬೇಕು ಅಂತ ಅಂದರೆ ಹ್ಯಾಪಿ ಯುಗಾದಿ ಅನ್ನೋದಕ್ಕಿಂತ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳಿದ್ರಲ್ಲಿ ತುಂಬ ಖುಷಿ ಇದೆ. ಯಾಕಂತ ಅಂದರೆ ಇದು ನಮ್ಮಗಳಿಗೆ ಅಂತ ಅಂದರೆ ರೈತರಿಗೆ, ಎಕ್ಸ್ಪೆಷಲಿ ರೈತರಿಗೆ ಇದು ಹೊಸ ವರ್ಷ. ಹಂಗಾಗಿ ನಿಮ್ಗೆಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಹಬ್ಬನ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಯಾಕಂತಂದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ನೀವೆಲ್ಲ ಹಬ್ಬ ಮುಗಿಸಿ ಎಲ್ಲದನ್ನೂ ಆಗಿರುತ್ತೆ. ನಾನು ಲೇಟಾಗಲ್ವಾ ವಿಡಿಯೋ ಅಪ್ಲೋಡ್ ಮಾಡೋದು. I hope ನೀವೆಲ್ಲ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸಿರ್ತೀರಾ ಅಂತ ಅನ್ಕೋತೀನಿ. ನಾವು ಪ್ರತಿ ವರ್ಷ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋದು ನಮ್ಮ ಅಜ್ಜಿ ಮನೇಲಿ. ಯಾಕಂತ ಅಂದರೆ ನಮ್ಮ ಮನೇಲಿ ಯಾವತ್ತೂ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಲ್ಲ. ಮಾಡಿದ್ರು ಜಸ್ಟ್ ನಾವು ಪೂಜೆ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಏನು ಮಾಡಲ್ಲ. ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಜಸ್ಟ್ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಹೊರಡ್ತೀವಿ. ನಮ್ಮಮ್ಮ ನಿನ್ನೆ ತೋರಿಸ್ದಂಗೆ ನಮ್ಮಮ್ಮ ಅಲ್ಲೇ ಇದ್ದಾರೆ. ನಮ್ಮಮ್ಮ, ದೊಡ್ಡಮ್ಮ, ಇಬ್ರು ದೊಡ್ಡಮ್ಮಂದಿರು, ನಮ್ಮ ಮಾಮ ಎಲ್ಲ ಅಲ್ಲೇ ಇದ್ದಾರೆ. ನಾವು ಇವಾಗ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಇವತ್ತು ಏನಾಗುತ್ತೆ ಅಂತ ಅಂದರೆ, ನಿನ್ನೆ ಬಂದಿತ್ತಲ್ಲ ದೇವರು, ಅದನ್ನ ಇವತ್ತು ಕಳಿಸ್ತಾರೆ, ಅಂದರೆ ರಿಟರ್ನ್ ಕಳಿಸ್ತಾರೆ. ಅದ್ರದ್ದು ಸ್ವಲ್ಪ ಶಾಸ್ತ್ರಗಳೆಲ್ಲ ನಡೆಸ್ತಾರೆ, ಸೋಬಾನ ಎಲ್ಲ ಹೇಳ್ತಾರೆ. ಎಲ್ಲ ಸಿಕ್ಕಿದ್ರೆ ಹಾಕ್ತೀನಿ. ತಿಂಡಿ ಆ್ಯಕ್ಚುಲಿ ಅಲ್ಲೇ ತಿನ್ನಬೇಕು. ತಿಂಡಿ ಇಲ್ಲಿಲ್ಲ, ಅಲ್ಲೇ ಕೊಡ್ತಾರೆ. ಪ್ರತಿ ವರ್ಷ ಕೊಡ್ತಾರೆ, ಈ ಸಲನೂ ಅಲ್ಲೇನೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಬೇಕಾಬಿಟ್ಟಿ ವಿಡಿಯೋ ಮಾಡೋರ್ಗಿಂತ ಶ್ರದ್ಧೆ ಇಟ್ಟು ನೀಟಾಗಿ ಮಾಡಲೇಬೇಕು ಅಂತ ಮಾಡೋರಿಗೆ ಸಪೋರ್ಟ್ ಸಿಗಲ್ಲ. ಬೇಕಾಬಿಟ್ಟಿ ಮಾಡಬೇಕು ಅಂತ ಇರೋರಿಗೆ ಸಾಕಷ್ಟು ಸಬ್ಸ್ಕ್ರೈಬರ್ಸು, ಸಾಕಷ್ಟು ಸಪೋರ್ಟ್ ಸಿಗ್ತಾ ಇರುತ್ತೆ. ಅದೇ ಸಪೋರ್ಟ್ ನಮಗೂ ಸಿಕ್ಕಿದ್ರೆ ನಾವು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ಬೋದು. ಬಟ್ ಸಿಗ್ತಾ ಇಲ್ಲ ಹಂಗಂತ ನಾನು ಬಿಡಲ್ಲ, ಅದಂತೂ ಎಕ್ಸ್ಪೆಕ್ಟ್ ಮಾಡಿಬಿಡಿ. ನಾನು ಇಲ್ಲಿ ನೋಡಿ ಏನು ಗೊತ್ತಾ, 100 ಸಬ್ಸ್ಕ್ರೈಬರ್ಸ್ ಇದ್ರೂ ಹಿಂಗೆ ವಿಡಿಯೋ ಮಾಡ್ತೀನಿ. ಈಗ ನೋಡಿ 700 ಇದ್ದಾರಾ, 700 ಇದ್ರೂ ಹಿಂಗೆ ಮಾಡ್ತೀನಿ ನಾನು. ಯಾವತ್ತೂ ಸ್ಟಾಪ್ ಮಾಡೋದನ್ನ ಎಕ್ಸ್ಪೆಕ್ಟೇ ಮಾಡಬೇಡಿ, ಯಾವತ್ತೂ ನಾನು ಸ್ಟಾಪ್ ಮಾಡಲ್ಲ. ಅಂಥ ಸಂದರ್ಭ ಬರೋದು ಬೇಡ ಅಂತ ಅನ್ಕೋತೀನಿ. ಏನು ಸ್ಟಾಪ್ ಮಾಡೋ ಅಂಥ ಸಂದರ್ಭ, ಯಾಕಂತ ಅಂದರೆ ಇನ್ನು ತುಂಬ ಜಾಸ್ತಿ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡು ಮಾಡಿದ್ದು. ನನ್ನ ಸುತ್ತಮುತ್ತ ಇರುವಂಥ ಕೆಲವು ಜನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರಿಗೆ ಸಿಕ್ಕ ರೆಸ್ಪಾನ್ಸೇ ಬೇರೆ ಥರ ಇತ್ತು. ಅವರಿಗೆ ಒಂದು ವಿಡಿಯೋ ಹಾಕಿದ ತಕ್ಷಣ ಕ್ಲಿಕ್ ಆಯಿತು, ಅದರಲ್ಲಿ ಏನು ಇದ್ರೂ ಇಲ್ಲದೆ ಇದ್ರೂ ಆ ವಿಡಿಯೋ ಕ್ಲಿಕ್ ಆಯಿತು, ಆಯಿತಾ? ಆ ಥರ ನಡೀತಾ ಇದೆ. ಅಷ್ಟೇ ಸಪೋರ್ಟು ನನಗೆ ಸಿಕ್ಕಿದ್ರೆ ಅಥವಾ ಅಷ್ಟೇ ಸಬ್ಸ್ಕ್ರೈಬರ್ಸ್ ನನಗೆ ಬಂದರೆ, ಅಟ್ಲೀಸ್ಟ್ ನಾನು ಕೇಳ್ತಾ ಇರೋದು 1K ಆಗೋ ತನಕನಾದರೂ ನನ್ನ ವೀಡಿಯೋಸ್ ಆಗಲಿ, ನಾನು ಮಾಡ್ತಾ ಇರೋ ರೀಲ್ಸ್ ಆಗಲಿ ಯಾವುದಾದ್ರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮ ಸುತ್ತಮುತ್ತ ಇರೋರಿಗೆ ಹೇಳಿದ್ರೆ ನನಗೆ ಒಂದು ಚಿಕ್ಕ ಖುಷಿ ಅಥವಾ ಸಂತೋಷ. 1K subscribers ಆದರೆ ಸೆಲೆಬ್ರೇಟ್ ಮಾಡ್ಬೋದು. ನಾನು 10K ಆದರೆ ಸೆಲೆಬ್ರೇಟ್ ಮಾಡ್ತೀನೋ ಬಿಡ್ತೀನೋ ಅದು ಸೆಕೆಂಡ್ರಿ, ಬಟ್ 1K subscribers ಆದರೆ ಖಂಡಿತ ಸೆಲೆಬ್ರೇಟ್ ಮಾಡ್ತೀನಿ. ಯಾಕಂದರೆ ಅದು ನನಗೆ ಡ್ರೀಮ್ ಇರೋದು, ಅದು ಅಷ್ಟು ರೀಚ್ ಆದರೆ ನನಗೆ ಒಂದು ತುಂಬ ಖುಷಿ ಅಂದರೆ ಹೇಳೋಕ್ಕೂ ಆಗಲ್ಲ, ಅಷ್ಟು ಖುಷಿ ಇದೆ ನನಗೆ. ಆ ಒಂದು ವಿಚಾರ ಬರಲಿ ಅನ್ನೋದು ನನ್ನ ಮನಸ್ಸಲ್ಲಿ ತುಂಬ ಇದೆ. 1K ಆಗಲಿ, 1K ಆಗಲಿ, ಯಾವಾಗಲೂ ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ 1K subscribers ಆಗಲಿ, 1K subscribers ಆಗಲಿ ಅಂತ. ಆದಷ್ಟು ಬೇಗ ಇನ್ನೂ 300 ಜನ ಬೇಕು, 1K ಆಗೋ ತನಕ ನಂಗೆ ಸಪೋರ್ಟ್ ಮಾಡಬೇಕು. ಇಷ್ಟು ರಿಕ್ವೆಸ್ಟ್ ಅಷ್ಟೇ. ಹಾಸನಲ್ಲೂ ಅಷ್ಟೇ, ನಮ್ಮ ಹಾಸನಲ್ಲಿ ನಮ್ಮ ಹಾಸನದ ಹುಡುಗಿರೂ ಅಷ್ಟೇ ಎಷ್ಟೋ ಜನ ಇದ್ದಾರೆ.
ಯೂಟ್ಯೂಬರ್ಸ್ ಆಗಿರೋರು ಅಥವಾ ಯೂಟ್ಯೂಬ್ ವಿಡಿಯೋದಲ್ಲಿ ಕ್ಲಿಕ್ಕಾಗಿ ಏನೋ ಫೇಮಸ್ ಆಗಿರೋರು ಇದ್ದಾರೆ, ಅಥವಾ ಇವಾಗ ಫೇಮಸ್ ಆಗ್ತಾ ಇರೋರು ಇದ್ದಾರೆ. ಅವರೆಲ್ಲ ತುಂಬ ಅದ್ಭುತವಾಗಿ ವೀಡಿಯೋಸ್ನ ಮಾಡ್ತಾರೆ. ನಾನು ನೋಡ್ತಾ ಇರ್ತೀನಲ್ಲ, ತುಂಬ ಜನ ಇದ್ದಾರೆ, ಎಷ್ಟೋ ಜನ ಇದ್ದಾರೆ, ಎಲ್ಲರದ್ದು ಹೆಸರು ತೊಗೊಳಕ್ಕಾಗಲ್ಲ. ಬಟ್ ನಿಮಗೂ ಗೊತ್ತಿರುತ್ತೆ ಅಲ್ವಾ, ಹಾಸನ ಹುಡುಗಿರಲ್ಲಿ ಎಷ್ಟು ಜನ ಫೇಮಸ್ ಆಗ್ತಾಯಿದ್ದಾರೆ, ಎಷ್ಟು ಜನ ವೀಡಿಯೋಸ್ ಮಾಡ್ತಾಯಿದ್ದಾರೆ, ಅದೆಲ್ಲ ನಿಮಗೂ ಗೊತ್ತಿರುತ್ತೆ. ಬಟ್ ಅದೆಲ್ಲ ಹೋಲಿಸ್ಕೊಂಡಾಗ ಬೇರೆಯವರಿಗೆ ಸಿಗ್ತಾರೋ ಅಷ್ಟೇ ಸಪೋರ್ಟು ನನಗೆ ಸಿಕ್ಕರೆ ನಾನು ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತೀನಿ. ತಲೆಯಲ್ಲಿ ತುಂಬ ಕಂಟೆಂಟ್ ಇದೆ. ಇವಾಗ ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಹೆಂಗೆ ಫ್ಲೋ ಹೋಗುತ್ತೆ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಬೇಕಾಗಿರೋದು ಸಪೋರ್ಟು. ನಿಮ್ಮ ಸಪೋರ್ಟ್ ನನಗೆ ಸಿಕ್ಕರೆ ನಾನು ಖಂಡಿತ ಒಳ್ಳೆ ಒಳ್ಳೆ ವೀಡಿಯೋಸ್ ತರ್ತೀನಿ, ಒಳ್ಳೆ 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 ಕಂಟೆಂಟ್ನ ತರ್ತೀನಿ. ನನಗೆ 1K ಆಗಬೇಕು, ಅದೆಲ್ಲದಕ್ಕಿಂತ ಮುಖ್ಯ ನನಗೆ ಬೇಕಾಗಿರೋದು 1K. 1K please ಏನಾದರೂ ಮಾಡಿ ನನಗೆ 1K subscribers ಆದರೆ ನಾನು ಖಂಡಿತ ಒಳ್ಳೆ ವೀಡಿಯೋಸ್ ತಂದೇ ತರ್ತೀನಿ. ನೀವು ಅವಾಗ ಹೇಳಿ ಬೇಕಿದ್ರೆ ನನ್ನ ಹತ್ರ ಕಂಟೆಂಟ್ ಇಲ್ಲ ಅಥವಾ ತುಂಬ ಇದೆ, ನನ್ನ ತಲೆಯಲ್ಲಿ ಯೋಚನೆಗಳು ತುಂಬ ಇದೆ, ಅಥವಾ ನನ್ನ ತಲೆಯಲ್ಲಿ ತುಂಬ ಡ್ರೀಮ್ಸ್ ಇದೆ ಈ ಥರ ವೀಡಿಯೋಸ್ ಮಾಡಬೇಕು ಅಂತ. ಬಟ್ ಅದಾಗಬೇಕು ಅಂದರೆ 1K subscribers ಬೇಕು. ಪ್ಲೀಸ್ ಟ್ರೈ ಮಾಡಿ. ನಾನು ಮತ್ತೆ ಮತ್ತೆ ಕೇಳಲ್ಲ, ಇವತ್ತು ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ. ಇಷ್ಟು ರಿಕ್ವೆಸ್ಟ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಪ್ಲೀಸ್ 1K ಆಗೋ ತನಕ ನನಗೆ ಸಪೋರ್ಟ್ ಬೇಕು, ನನಗೆ 1K ಮಾಡಿಸಿ ಪ್ಲೀಸ್ ಪ್ಲೀಸ್. ಇದು ನನ್ನ ರಿಕ್ವೆಸ್ಟು. ಆದಷ್ಟು ವೀಡಿಯೋ ಶೇರ್ ಮಾಡಿ ನಿಮ್ಮ ಸುತ್ತಮುತ್ತ ಇರೋ ಜನಗಳಿಗೆ, ನನ್ನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ. 1K ಆದಮೇಲೆ ಒಳ್ಳೆ ಒಳ್ಳೆ ವೀಡಿಯೋಸು ಖಂಡಿತ ಬಂದೇ ಬರುತ್ತೆ, ಇದು ನನ್ನ ಪ್ರಾಮಿಸ್. ಓಕೆ, ಈಗ ಅಲ್ಲಿಗೆ ಹೊರಡ್ತೀವಿ. ಅಲ್ಲಿಗೆ ಹೋಗಿ ಏನೇನಾಗುತ್ತೆ ಅದೆಲ್ಲನೂ ಕ್ಯಾಪ್ಚರ್ ಮಾಡಿ ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ. ತುಂಬ ಲೇಟಾಗಿದೆ, ನಾವು ಇವಾಗ ಹೊರಟ್ವಿ ಆಯ್ತಾ.
ಮನೆ ತಕ್ಕೆ ಹೋಗೋ ಹಂಗೆ ಹೋಗೋಣ.
ಎಲ್ಲ ಪೂಜೆ ಮಾಡಿಸ್ಕೊಂಡೇ ಹೋಗ್ತಾ ಇವರೆಲ್ಲ. ನಾವು ಈಗ ಬರ್ತಾ ಇದೀವಿ, ಎಂಟ್ರಿನೇ ಈಗ ಕೊಡ್ತಾ ಇದೀವಿ. ನಾನು ಮನೆಯಿಂದ ಹೊರಟು ಬಂದೆ, ಇವರೆಲ್ಲ ಇವಾಗ ಹೊರಡ್ತಾ ಇದ್ದಾರೆ ದೇವಸ್ಥಾನದ ಹತ್ರ ಪೂಜೆ ಮಾಡ್ಸೋಕ್ಕೆ ಅಂತ.
ಹಾಯ್.
ಹಾಯ್ ಹಾಯ್ ಹಂಗೆ ಹಾಯ್ ಹಾಯ್.
ಪೂಜೆ ಮಾಡ್ಸಕ್ ಹೋಗ್ತಾ ಇದ್ವಿ ಎಲ್ಲರೂ.
ಲೇಟ್, ನಾವೇ ಲೇಟಾಗಿ ಹೋಗ್ತಾ ಇರೋದು ಎಲ್ರಿಗಿಂತ. ನೀನೇ ಸುಂದ್ರಿ ಬಿಡಮ್ಮ.
ಅಲ್ಲಿಗೊಂದು
ಕೊಡು, ಇಟ್ಕೋತೀನಿ ನಾನು. ದೇವ್ರ ಹತ್ರ ಕೊಟ್ಟಿದ್ ಬಿಡು, ಎರಡು ತಗೊಳ್ಳಿ. ಕೊಟ್ಟಿದ್ದೆ.
ಬೇರೆ ಬೇರೆ ದೇವ್ರಮ್ಮ ರಮೇಶ್.
ಪಾರ್ವತಮ್ಮ. ನಂದೀಶ ನಮ್ಗಿನ ಮುಂಚೆ ಅಲ್ಲಿ ಬಂದು ಊಟ ಮಾಡ್ತಾವನ ಅಲ್ಲಿ ಅಲ್ಲಿ. ಬಾ, ಡೋರ್ ಹೆಂಗಿತ್ತು? ಈ ಥರನೇ ಇತ್ತಾ? ಟ್ರೈ ಮಾಡ್ತೀನಿ ಹಾಕೊಳಕ್ಕೆ. ಇದು ಸಖತ್ ಟೈಟು ಡೋರು, ನಮ್ಮ ಅಜ್ಜಿ ಮನೆದು. ಅಯ್ಯೋ ದೇವ್ರೆ. ಈಗ ನಾನು ಮತ್ತೆ ನಮ್ಮ ಅಕ್ಕ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲೆಲ್ಲ ನಡೀತಾ ಇದೆ, ಎಲ್ಲ ಕುಣಿಸ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ತೀನಿ, ಓಕೆನಾ? ನಾನ್ ವಿಡಿಯೋ ಮಾಡೋಣ ಅಂತಂದ್ರೆ ನೀವ್ ಯಾಕೆ ಇಲ್ಲಿಗೆ ಬಂದ್ರಲ್ಲ? ಸ್ಲಿಪ್ಪರ್ ಹಾಕೊಬರೋಗಿ, ನಾವು ಸ್ಲಿಪ್ಪರ್ ಹಾಕೋ ಬಂದ್ವಿ. ಹೋಗಿ ಹೋಗಿ ಹಾಕೊಂಡು ಅಲ್ಲಿ ನಿಂತಿರ್ತೀವಿ, ಬನ್ನಿ. ಸರಿ, ಓಕೆ. ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಕಮಾನ್ ಭೂಮಿಕಾ, ಡ್ಯಾನ್ಸ್ ಮಾಡ್ತೇನೆ. ಅವ್ರು ಹಾಕೋ ಬೀಟ್ಸಿಗೆ ನಿಜ ಡ್ಯಾನ್ಸ್ ಮಾಡ್ಬೇಕು ಅನಿಸ್ತಾ ಇರುತ್ತೆ, ಬಟ್ ಧೈರ್ಯ ಇಲ್ಲ, ಇಬ್ರಿಗೂ ಇಲ್ಲ. ನಿಂಗಾಯ್ತಾ? ನಾವು RSS Ganapati ಬಿಡೋ ಟೈಮಲ್ಲೆಲ್ಲ ಹೆವಿ ಡ್ಯಾನ್ಸ್ ಮಾಡಿದೀವಿ, ನಾನು ಇವಳು ಸೇರ್ಕೊಂಡು. ಬಟ್ ಈಗ ಅಷ್ಟು ಧೈರ್ಯ ಇಲ್ಲ. ಗಾಯ್ಸ್, ನಾನ್ ನಮ್ಮ ಅಕ್ಕನ ಏನೋ ಕೇಳ್ದೆ, ಚೆನ್ನಾಗ್ ಕಾಣಿಸ್ತಾ ಇದೀನ ಅಂತ ಅಂದೆ. ಏನಂದೆ? ಕರೆಕ್ಟ್ ಆಗಿ ಹೇಳ್ಬೇಕು. ಲೈಫಲ್ಲಿ ಫಸ್ಟ್ ಟೈಮ್ ಇವಳು ನನ್ನ ಹೊಗಳಿದ್ದು. ವಾವ್, ಇವ್ರದ್ದು ಡಿಸ್ಕಷನ್ ಇನ್ನೂ ಮುಗ್ದೇ ಇಲ್ಲ.
ಬೇಡ ಬೇಡ ಬೇಡ, ಮಲ್ ಕಾಣ್ತಾವ ನೋಡು.
ಬಾನಂದು ಹೇಳಮ್ಮ.
ಹಸುಗೆ ಯಾಕ ಕೆಂಪೈತಂತೆ ಹಸು, ಅದಕ್ಕೆ ನೋಡ್ ಬಾ ಅಂತ ನಂದೀಶನ್ ಕಳಿಸ್ತಾ ಇದೀನಿ.
ಗುಡ್ ಗುಡ್, ಹಸು ಇಂಪಾರ್ಟೆಂಟ್. ಕುಣಿಯೋಣ ಅಂತ ಮನ್ಸ್ ಬರ್ತಾ ಇದೆ, ಅವಾಗಿಂದ ಬರ್ತಾ ಇದೆ, ಇವಾಗೇನಲ್ಲ. ಬಟ್ ಜನ ಇದಾರಲ್ಲ. ಅದು ಕಳ್ಸ 3 ರೌಂಡ್ ದೇವಸ್ಥಾನ ಸುತ್ತ ಸುತ್ತಿ ಅದಾದ್ಮೇಲೆ ಅಲ್ಲಿ ಇಡ್ತಾರೆ. ಸೆಕೆಂಡ್ ಟೈಮ್ ಬರ್ತಾವ್ರಿ ಇವ್ರು ಇವಾಗ. ಅಲ್ಲಿಗೆ ಹಾಕ್ತಾರ ಕಳ್ಸನ, ಇಲ್ಲಿ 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 ಅಲ್ಲಿಗೆ ಹಾಕ್ತಾರ ಕಳ್ಸನ. ಇಲ್ಲಿ ಇನ್ನು ಇದು ಥರ್ಡ್ ರೌಂಡ್ ಬರ್ತಾ ಇರೋದು. ಅಲ್ಲಿ ಬರ್ಲೇ ಇಲ್ಲ, ಬರ್ತಾವ್ರೆ ಬರ್ತಾವ್ರೆ. ಮೂರನೇ ಸಲ ಹೋಗ್ತಾವ್ರ ಇವಾಗ.
ಕಳಸ ಪ್ರತಿಷ್ಠಾಪನೆ ಎಲ್ಲ ಆದಮೇಲೆ ನಮ್ಮ ಊರ ಕಡೆ ಯಾವಾಗ್ಲೂ ಇದನ್ನು ಬೆಟ್ಟೆ ಮಣೆ ಅಂತ ಕರೀತಾರೆ.
ಕರೆಕ್ಟಾಗಿ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಕರೆಕ್ಟಾಗಿ ಹೇಳಿಲ್ಲ ಅಂತ ಅಂದರೆ ಒಂದು ಟವಲ್ ಮೇಲೆ ಬಾಳೆಹಣ್ಣುಗಳನ್ನ ಚೂರು ಚೂರು ಮಾಡಿಬಿಟ್ಟು ಅದ್ರಲ್ಲಿ ಹಾಕಿರ್ತಾರೆ. ಅದಾದಮೇಲೆ ಒಬ್ಬರು ಬಂದ್ಬಿಟ್ಟು ಟವಲಲ್ಲಿ ಈ ಥರ ದೇವ್ರನ್ನ ಡ್ಯಾನ್ಸ್ ಮಾಡಿಸೋ ಥರ ನೋಡಿ ಇಲ್ಲಿ ಮಾಡಿಸಿದ್ರೆ ನಿಮಗೆ ಅರ್ಥ ಆಗ್ತಿದೆ ಅಂತ ಅನಿಸುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಸಖತ್ತಾಗಿ ಕುಣಿಸ್ತಾರೆ. ನನಗೆ ಪ್ರತಿ ವರ್ಷ ಹೋದಾಗ ದೇವ್ರನ್ನ ಕಳಿಸೋ ಟೈಮಲ್ಲಿ ಇದನ್ನ ಮಾಡ್ತಿರ್ತಾರೆ ಯಾವಾಗ್ಲೂ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅದನ್ನ ನೋಡೋಕ್ಕೆ. ಅದಾದಮೇಲೆ ದೇವ್ರನ್ನೇ ಡ್ಯಾನ್ಸ್ ಮಾಡಿಸೋ ಥರ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರು, ಇದನ್ನು ಚೆನ್ನಾಗಿತ್ತು. ಆ ದೇವ್ರುಗಳು ಕುಣಿಯೋ ಇದಕ್ಕೆ ನಮಗೇ ಇಲ್ಲಿ ನಿಂತ್ಕೊಂಡು ಕುಣಿಬೇಕು ಕುಣಿಬೇಕು ಅಂತ ಆಸೆ ಆಗ್ತಿರುತ್ತೆ. ಬಟ್ ಅಷ್ಟು ಜನದಿಂದ ಕುಣಿಯೋಕ್ಕಾಗಲ್ಲ. ಬಟ್ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಎನರ್ಜಿಯಿಂದ ಕುಣಿತಾ ಇದ್ರು. ನಾನು ನೋಡ್ತಾ ಇದ್ದೆ, ಎನರ್ಜಿ ಡೌನ್ ಆಗಿದ್ದೇ ಇಲ್ಲ ಯಾವತ್ತೂ. ಹುಡುಗರ್ದು ಸಿಕ್ಕಾಪಟ್ಟೆ ಹೈ ಲೆವೆಲಲ್ಲೇ ಡ್ಯಾನ್ಸ್ ಮಾಡ್ತಿರ್ತಾರೆ ಯಾವಾಗ್ಲೂ. ಈ ಸೀನ್ ಮಾತ್ರ ದೇವ್ರು ಎಷ್ಟು ಚೆನ್ನಾಗಿ ಕುಣಿತಿತ್ತು ಗೊತ್ತಾ, ನಂಗೆ ನಿಜವಾಗ್ಲೂ ಹೋಗ್ಬಿಟ್ಟು ಅದ್ರ ಜೊತೆ ಕುಣಿಬೇಕು ಅನ್ನೋ ಥರನೇ ಅನ್ನಿಸ್ತಿತ್ತು. ಬಟ್ ನಾನು ದೂರ ಇದ್ದೆ, ಏನೂ ಮಾಡೋಕ್ಕಾಗಲಿಲ್ಲ. ನೋಡಿ, ನಾನು ಹೇಳ್ದೆ ತಾನೇ ಹುಡುಗರ್ ಯಾವಾಗಲೂ ಎನರ್ಜಿ ಜಾಸ್ತಿ ಅಂತ. ನೀವೇ ನೋಡಿ, ಪವಿತ್ರಕ್ಕ ಒಂದು ಪಾಪು ಇದು. ನಾನು ಹೋದ್ ವ್ಲಾಗಲ್ಲಿ ಹೇಳಿದ್ದೆ ಪವಿತ್ರಕ್ಕ ಯಾರು ಅಂತ. ಅವ್ರ ಪಾಪುನ ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ದೇವ್ರನ್ನೆಲ್ಲ ನೋಡಿ ಅಷ್ಟೊತ್ತಿಗೆ ನಮ್ಮ ಅಪ್ಪ ಕೂಡ ಬಂದಿದ್ರು. ಅದಾದ್ಮೇಲೆ ನಮ್ಮ ಮಾವಂಗೆ ಸ್ವಲ್ಪ ರೇಗಿಸ್ಕೊಂಡು ಕಿತಾಪತಿ ಮಾಡಿಕೊಂಡು ಚೆನ್ನಾಗಿ ಮಾತಾಡ್ಸ್ಕೊಂಡು ನಮ್ಮ ಮಾಮ ಇಲ್ಲಿ ಏನಮ್ಮ ಏನಮ್ಮ ಅಂತ ಕೇಳ್ತಿದ್ದೆ ನಮ್ಮ ಮಾಮ. ಅದಾದ್ಮೇಲೆ ನಾವು ದೇವ್ರನ್ನ ಕಳ್ಸಕ್ಕೆ ಅಂತ ಹೋದ್ವಿ. ಪಾರ್ವತಮ್ಮ ದೇವ್ರನ್ನ ನಾವು ಆ್ಯಕ್ಚುಲಿ ಇಲ್ಲಿ ಕಳಿಸ್ತಾ ಇದ್ವಿ. ಪ್ರತಿ ವರ್ಷ ಕೈಯಲ್ಲೇ ಅಂದರೆ 4 ಜನ ಸುತ್ತ ಇಟ್ಕೊಂಡು ದೇವ್ರನ್ನ ಕರ್ಕೊಂಡು ಹೋಗ್ತಿದ್ರು ಅಡ್ಡೆನ ಹೊತ್ಕೊಂಡು. ಬಟ್ ಈ ಸತಿ ಗಾಡಿನಲ್ಲಿ ಕರ್ಕೊಂಡು ಹೋಗ್ತಿರೋದು ನಾನು ವಿಶೇಷ ಅನ್ನಿಸ್ತು. ಯಾಕಂತ ಅಂದರೆ ಪ್ರತಿ ವರ್ಷ ಯಾವಾಗ್ಲೂ 4 ಜನ ಹಿಂಗೆ ಹಿಡ್ಕೊಂಡು ತುಂಬ ಜನ ಕರ್ಕೊಂಡು ಹೋಗೋದು ನೋಡ್ತಿದ್ದೆ. ಬಟ್ ಈ ಸತಿ ಗಾಡಿನಲ್ಲಿ ತಗೊಂಡು ಹೋಗ್ತಾ ಇದ್ರೆ ಬೆಟರ್ ಅಂತ ಅನಿಸುತ್ತೆ. ಸ್ಟ್ರೆಸ್ ಇರಲ್ಲ, ತುಂಬ ಜನ ಇಟ್ಕೊಂಡು ಇಟ್ಕೊಂಡು ಸಾಕಾಗಿರುತ್ತೆ, ಗಾಡಿನಲ್ಲಿ ಆರಾಮಾಗಿ ಹೋಗ್ಬೋದು. ಅಷ್ಟರಲ್ಲೇ ಮೇಯ್ನ್ ನನಗೆ ಎಸ್ಥೆಟಿಕ್ ಅನ್ನೋ ಥರ ಒಂದು ಕ್ಲಿಪ್ಪಿಂಗ್ ಸಿಕ್ಕಿತ್ತು ಅಂದರೆ ಸೋಬಾನ ಹೇಳ್ತಿದ್ರು ಇಲ್ಲಿ, ಇದೆಲ್ಲ ನಮಗೆ ಫ್ಯೂಚರಲ್ಲಿ ಸಿಗಲ್ಲ, ಯಾಕಂತಂದರೆ ಇದೇ ನಮ್ಮ ಲಾಸ್ಟ್ ಜನ್ರೇಷನ್ ಅನಿಸುತ್ತೆ. ಈ ಥರ ಸೋಬಾನ ಹೇಳೋ ಅಂತ ಅಜ್ಜಿದಿರ್ ಸಿಗೋದು ಅಥವಾ ಹಾಡುಗಳನ್ನ ಕೇಳೋಕ್ಕೆ ಚಾನ್ಸ್ ಸಿಗೋದು ನಮ್ಮದೇ ಲಾಸ್ಟ್ ಜನ್ರೇಷನ್ ಅನಿಸುತ್ತೆ. ಹಾಡು ಹೇಳ್ತಿದ್ರು, ನೀವು ಒಂದು ಸ್ವಲ್ಪ ಹೊತ್ತು ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ದಾರೆ ಅಂತ. ಅಂದರೆ ಸಾಂಗ್ ಅಲ್ಲ, ಬಟ್ ಅವ್ರು ಹೇಳೋದು ಅದೆಲ್ಲ ಅವರು ಓನ್ ವರ್ಡ್ಸ್ ಯೂಸ್ ಮಾಡ್ಕೊಂಡು ಹೇಳೋದು ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ತಿದ್ರು, ನೀವು ಕೇಳಿಸ್ಕೊಳ್ಳಿ.
ಪಾರ್ವತಮ್ಮ
ಸೋಬಾನ ಎಲ್ಲ ಕೇಳಿಸ್ಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವ್ರ ದರ್ಶನ ಮಾಡೋಣ ಅಂತ ಅಲ್ಲೇ ಅಕ್ಕಪಕ್ಕ ಎರಡು ಟೆಂಪಲ್ಗಳಿರೋದು, ಎರಡೂ ಟೆಂಪಲ್ಗೆ ಹೋದ್ವಿ. ಇದು ಫಸ್ಟ್ ಟೆಂಪಲ್ ನಾವು ಹೋಗಿದ್ದು. ಅದಾದಮೇಲೆ ಇಲ್ಲಿ ಸೆಕೆಂಡ್ ಟೆಂಪಲಿಗೆ ಹೋಗಿದ್ದು. ಟೆಂಪಲ್ಗೆ ನಾನು ಓಪನಿಂಗಿಗೆ ಅಂತ ಬಂದಿದ್ದೆ. ಅವಾಗ ನಾನು ಇನ್ನೂ ವ್ಲಾಗ್ನೇ ಸ್ಟಾರ್ಟ್ ಮಾಡಿರಲಿಲ್ಲ. ಅಕಸ್ಮಾತ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಿದ್ರೆ ಇದ್ರದ್ದು ವ್ಲಾಗ್ ಇರ್ತಿತ್ತು. ಅವಾಗ ನೀವೆಲ್ಲ ಹೇಳ್ತಿದ್ರಿ, ದೇವಿಕಾ ನಿನ್ನ ವ್ಲಾಗ್ಸಲ್ಲಿ ಬರೀ ಟೆಂಪಲ್ದು ವ್ಲಾಗ್ಸ್ ಇದೆ ಅಂತ. ಏನಾದರೂ ಆಗಲಿ ನನ್ನ ಫ್ಲೋ ಹೆಂಗೆ ಹೋಗ್ತಾ ಇದೆ, ನಾನು ಏನು ಮಾಡ್ತಾ ಇದ್ದೀನಿ ಅದ್ರದ್ದೇ ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡಿ ವ್ಲಾಗ್ ಮಾಡ್ತಾ ಇರೋದು. ಇದೆರಡು ಟೆಂಪಲ್ ಬಗ್ಗೆನೇ ನಾನು ಮಾತಾಡಿದ್ದು. ಫಸ್ಟ್ನೇದು ಓಲ್ಡ್ ಟೆಂಪಲ್, ಇವಾಗ ನ್ಯೂ ಟೆಂಪಲ್ ಕಟ್ಟಿರೋದು.
ತೆಗ್ದೆ ಆಗಲೇ. ನಮ್ಮ ಕಾರ್ ಹೊಸ ಕಾರ್. ಎಲ್ಲಿಗೆ ಹೋಯ್ತಾ ಇದೆಯಾ ಮಮ್ಮ?
ನೀರು ತರಕ್ಕೆ.
ತಗೋಬಾ ತಗೋಬಾ. ಪುಟ್ಟು ಕರುಗ್ ಸ್ನಾನ ಮಾಡಿಸ್ತವ್ರೆ. ಐಸ್ ಕ್ರೀಮ್ ತರೋಕ್ಕೆ ದುಡ್ಡು ಇಸ್ಕೊಂಡಿದ್ದೀವಿ, ಈಗ ಹೋಗಿ ಐಸ್ ಕ್ರೀಮ್ ತೊಗೊಂಬರೋದು. ಹಾಂ, ಇಲ್ಲಿ ಹೇಳು, ಹುಡುಕು, ನಿನ್ನ ತಲೆ ಕೂದಲ ಮೇಲೆ ಏನೋ ಐತೆ. ಸಾರಿ ಸಾರಿ, ಬೈ ಮಿಸ್ಟೇಕ್ ಹೇಳ್ದೆ ಏನೋ ಐತೆ ಅಂತ, ಗೊತ್ತಾಯ್ತು ದೇವ್ರದ್ದು ಅಂತ. ಐಸ್ ಕ್ರೀಮ್ ಇದು ಚಾಕೋಬಾರ್, ಚಾಕೋಬಾರ್ ತಗೋ, ಇನ್ನೊಂದು ಚಾಕೋಬಾರ್ ನನ್ನ ದುಡ್ಡಲ್ಲಿ ಕೊಡಿಸಿದ್ದು.
ನಿನ್ ದುಡ್ಡಿಲ್ಲ,
ಅಪ್ಪನ ದುಡ್ಡು ಕಣಮ್ಮ.
ದುಡ್ಡು ಹೇಳೋದು.
ನನ್ನ ಹೆಸರು.
Thanks ಹೇಳೋಣ.
ಹ್ಞೂ, thanks.
ತಂದ್ಕೊಟ್ಟಿದ್ದಕ್ಕೆ thanks ಅದು.
ಎಲ್ಲ ವಿಡಿಯೋ ಮಾಡ್ಕೊಂಡು ಎಲ್ಲ ಮಾಡಿದ್ದೀನಿ.
ಹಾ, ಮಾಡಿದೆ ಎಲ್ಲ ವಿಡಿಯೋ. ಹ್ಞೂ, ನಿಮ್ದೇ ದುಡ್ಡು, ನಾನೇ ತಂದ್ಕೊಟ್ಟಿದ್ದಷ್ಟೇ. ಹ್ಞೂ.
ಬಿಸ್ಲೆಲ್ಲ ಹೋಯ್ತಾರ ನಿಮ್ ಪಾಡಿಗೆ.
ಹಾಂ, ನಾನು ಭೂಮಿಕನು ಬಂದಿದ್ಲಲ್ಲ ಜೊತೆಗೆ. ಎಷ್ಟು ಐಸ್ ಕ್ರೀಮ್ ತಿಂತಾ ಇದೀಯ?
ನನಗೆ ಸರಿಯಾದ.
ಎಷ್ಟು ತಿಂದೆ? ಸ್ವಲ್ಪ ಸ್ವಲ್ಪ.
ನಿಮಗೆ
ನಾನು ಒಂದೇ ತಿಂದಿದ್ದು, ನೀನೇ ಎಲ್ಲ ತಿಂದಾಗ್ತಲ್ಲ.
ಅರ್ಧ ಬೇಕಾ, ಫುಲ್ ಬೇಕಾ?
ಸಾಕು, ಸ್ವಲ್ಪ ಸ್ವಲ್ಪನೇ ಎಲ್ರಿಗೂ.
ಹಾಂ ಹಾಂ, ಅದನ್ನೇ ಸ್ವಲ್ಪ ಸ್ವಲ್ಪ ಮುಟ್ಕೊಳ್ಳಿ. ಹಾಂ, ನೀನು ತಾಳಪ್ಪ.
ಹಾಂ ಹ್ಞೂ ಅವಳು ಅದನ್ನು
ರಂಗೋ ತಿಂತ ಇದೀವಿ, ರಂಗೋಕು ತಿಂದಿ ಚೂರು ಮೇಕಪ್
ನೋಡಿ ಎಷ್ಟೇ ಎಷ್ಟು ತಗತ್ತಾವಳೆ, ಸಣ್ಣ ಮಕ್ಳು ಅಷ್ಟು ತಗೊಳಲ್ಲ, ಇಷ್ಟೇ ಇಷ್ಟು ತಗತ್ತಾವಳೆ.
ಬೇರೆ ಮಾಡ್ಕೊಳಕಾವು.
ಮಾಮ ಏನ್ ನಿಂದು?
ನಿನಗ್ ಬೇಕಾ
ದೇವ್ರ ಮುಂದೆ ಓ ಎಡಗಿಡಲ್ಲ, ಕೊಡೋ ತಿಂದೆ ಉಡ್ಲು ಕೊಡೋ ಒಂದೊಂದ ಅಂತ ಹೇಳಿದ್ದು.
ನಿಂಗ್ ಬೇಕಾ? ತಿಂತೀಯಾ? ಜಾಸ್ತಿ ಐತೆ, ನಿಮ್ಮ ಮಾಮನ್ ಪವರ್ ಜಾಸ್ತಿ ಆಗಿದೆ.
ಏನೇನ್ ಮಾಡಿದ್ರಿ ಹೇಳ್ರಪ್ಪ. ಇದು ಒಬ್ಬಿಟ್ಟು ಚಕ್ಲಿ.
ಒಬ್ಬಟ್ಟು ಚಕ್ಲಿ ಆಲ್ರೆಡಿ ಆಗ್ಬಿಟ್ಟಿದೆ.
ಹಾ
ಇನ್ನ ವಡೆ, ಬೋಂಡ, ಪಲ್ಯಗಳು, ದೋಸೆ
ಕುಡೋರು ಕುಡೋರು
ಹಾ ಅಷ್ಟೇನಾ?
ಅಷ್ಟು ಮಾಡ್ಬಿಟ್ಟು ಮಾಡ್ತೀವಿ. ಅದು ಆಮೇಲೆ ಎಡೆ ಇಕ್ತೀವಿ ಅಷ್ಟೇ.
ಆಮೇಲೆ ನಾನೇನಲ್ಲ ಕುಡಿಯೋದು
ಮಾಮ ನೀನೇನ್ ಮಾಡಿದ್ಯ ಹೇಳ ಹಂಗಾದ್ರೆ?
ಅವ್ನು ಬರೀ ನೀರು ಫಿಲ್ಟರ್ ನೀರು ತಂದು ಕೊಟ್ಟಿದ್ದಾನೆ.
ಮಣಗೋದು.
ಅಷ್ಟೇ, ಇನ್ನೇನು ಒಂದು
ಆ ಕುಡಿ ಕುಡಿಯೋದು ಒಂದು ದೇವ್ರ
ಆಮೇಲೆ ಇದೊಂದು ಹಾಕಿದ್ರೆ ಫಿಲ್ಟರ್ ನೀರು
ಅವನು ಫಿಲ್ಟರ್ ಕೇಳೋದು, ನೀರ್ ತಂದು ಕೊಡೋದು.
ಫಿಲ್ಟರ್ ಆಗುದಿಲ್ಲ ಬಾಡಿ ಫಿಲ್ಟರ್ ಆದ್ಮೇಲೆ
ಅಲ್ಲ ಕಣಪ್ಪ, ದೇವ್ರ ಉಕ್ಕಕ್ಕೆ ಹೋಗಿದ್ದೆ. ಮರ್ಯಾದೆ ಕಡೆ ಹೋಗ್ಬೇಡ.
ಇಲ್ಲ ಮಾಮ, ನೀರು ತೋರ್ಸಪ್ಪ.
ಉತ್ಸಾಹ ಮಾಡಿ ಈಗ ನಿಮಗೆ ಕುಡಿಯೋಕೆ ಫಿಲ್ಟರ್ ನೀರು ತಗೊಂಡು ಬಂದು ಈಗ ಆರಾಮಾಗಿ ಒಂಚೂರು ಪ್ಯಾನಲ್ಲಿ ಕೂತೀನಿ ಅಂತ.
ಹಾ ಹೆಂಗೆ ಹಂಗಾರೆ ನಿಂಗೆ ಕುಡ್ದಿಲ್ಲ?
ಕುಡಿದ್ರ?
ಕುಡ್ದಿಲ್ಲ?
ಇಲ್ಲ, ದೇವರ ಕುಡಿದ್ರ?
ಇಲ್ಲ, ದೇವರಣೆ ನಿಜ ಇಲ್ಲ.
ಇಲ್ಲ, ನಿಜ.
ಹಾ ಕುಡ್ದಿತ್ತಾನೆ ಅಮ್ಮ?
ದೇವ್ರ ಮೇಲೆ ಆಣೆ ಮಾಡ್ಬೇಡ.
ಎಷ್ಟು
ಕೊಡ್ದ
ಏಯ್, ಅದೇನು ಕುಡಿಯೋಕೆ ಯಾಕೆ ಕುಡೋದು?
ಮಾಮ? ಇವಾಗಲ್ಲ, ಬೆಳಿಗ್ಗೆಯಿಂದ ಕುಡ್ದಿಲ್ವಾ?
ಬೆಳಗ್ಗೆ ಒಂದು ನೈಟಿಗೆ ಕುಡಿದ್ರು
ಮತ್ತೆ ನಾವೇನ್ ಕೇಳ್ತಿರೋದು?
ಅಷ್ಟಲ್ವಾ? ನೀನು ಮರ್ಯಾದೆ ಕಳಿಬೇಕು ಅಂತ ನೀನು ಮಾಡ್ತಾ ಇದೀಯಾ?
ಮಾಮ ನನ್ಗೆ ಆಸೆ ಮಾಮ ನಿಂದು ಕಳಿಬೇಕಂತವ.
ಅದು ಅಲ್ಲ, ಕುಡಿಸ್ ಮಾಮ ಅಂತ ಗೊತ್ತು ಎಲ್ಲರಿಗೂ.
ಹಾ ಹಾ
ಒಬ್ಬ ರಘು ಮಾಮ ಕುಡಿಸ್ ಮಾಮ ಅಂತ ಗೊತ್ತು. ಬರೀ
ಇವ್ರು
ಹ್ಮ್
ಕುಡಿಯೋದು ತಿನ್ನೋದು ಮಾಡೋದು.
ಮೇಘಕ್ಕಾರೆಲ್ಲ ಬರ್ತಾರೆ.
ಬರ್ತಾರಾ ಇವರು?
ಹರ್ಷಿತಣ್ಣ, ಶರತಣ್ಣ ಅಲ್ಲ, ಶರತ ಶರತ, ನಿಮ್ ಶರತಣ್ಣ ಅಂದೆ, ಮಿಸ್ ಆಗಿ ಹರ್ಷಿತಣ್ಣ ಅಂದೆ.
ಶರತಣ್ಣ, ಹರ್ಷಿತಣ್ಣ ಯಾರಮ್ಮ ಹೇಳು ಇನ್ನೊಂದ್ಸತಿ, ಇನ್ನೊಂದ್ಸತಿ ಹೇಳು. ಹರ್ಷಿತಣ್ಣ ಹೋಗ, ಹರ್ಷಿತಣ್ಣ ಅಂತ ಕಣ್.
ಹರ್ಷಿತಾ ಅಣ್ಣ ಆಗೋಯ್ತು.
ಹರ್ಷಿತ್ ಅಕ್ಕನ ಹರ್ಷಿತ್ ಅಣ್ಣ ಮಾಡ್ದಲ್ಲ,
ಭೂಮಿಕಾ ಕೆಡ್ಕ ತಿಂತಾವಳೆ ಕಳಿಸ್ಬಿಡಿ.
ನೀವ್ ಅಂತೀರಲ್ಲ ಅಣ್ಣ ಅಣ್ಣ ಅಂತ, ಅದೇ ಬಾಯಿಗೆ ಬಂತು ಫ್ಲೋ ಅಲ್ಲಿ.
ಫ್ಲೋ ಅಲ್ಲಿ ಬಂದ್ಬಿಡ್ತಾ. ಈಗ ಒಡಗೆ ಪ್ರಿಪ್ರೇಷನ್ ಎಲ್ಲ ಜೋರಾಗೈತೆ. ನಾವು ನಮ್ಮನೇಲಿ ಕ್ಲೀನ್ ಎಲ್ಲ ಮಾಡೈತೆ, ಅಲ್ಲಿ ಎಲ್ಲ ಮಾಡ್ಕೊಂಡು ಬರ್ತೀವಿ ರಿಟರ್ನ್. ನಮ್ಮ ಅಮ್ಮಂಗೆ ಈ ಸರನ ನಮ್ಮ ಅಪ್ಪನ ಅಮ್ಮ ಕೊಟ್ಟಿರೋದು, ಅವ್ರದ್ದು ನಮ್ಮ ಅಮ್ಮಂಗೆ ಬಂದೈತೆ ಈ ಸರ. ನೆಕ್ಸ್ಟ್ ನಮ್ಮ ಅಮ್ಮನ ಸೊಸೆಗೆ ಹೋಗುತ್ತೆ ಇದು.
ಕಣ್ಣಿಂಗ್ ಬಿಟ್ಬಿಟ್ಟು ಮತ್ತೆ ಹಂಗ ಮುಚ್ಕೊತಾನೆ.
ಏ ಎಲ್ಲ.
ನೋಡು, ಮಂಗಿದ್ರ ಥರ ನಾಟಕ ಮಾಡ್ತಿದ್ದೆ ತಾನೆ
ನಂದು ಏನಂದಲ್ಲ,
ನಂದು. ಏನವ ಅಂತಿದ್ದ ಅವಾಗ, ಏನೋ ಅಂತಿದ್ದ, ನಾನು ನೈಲ್ಸ್ ತೋರ್ಸಿದಕ್ಕೆ ಏನೋ ಅಂದ.
ಏನಂದ ಹೇಳೋ, ಹೇಳ.
ಐಸ್ ಕಟ್ ಮಾಡಿ.
ಅಲ್ಲ ಅಲ್ಲ ಅಲ್ಲ, ನೀನು ನಂದೆಲ್ಲ ಗಂಡು ಹುಡ್ಗ ಆಗ್ಬೇಕಾಗಿತ್ತು ಅಂತ ಅಂದೆ ತಾನೆ ನಂದು. ಹೇಳು.
ಏನಕ್ಕೆ ನಂದು, ನಾನೇನಕ್ಕೆ ಗಂಡು ಹುಡ್ಗ ಆಗ್ಬೇಕಿತ್ತು?
ಇಷ್ಟೊಂದೆಲ್ಲ ಮೇಕಪ್ ಎಲ್ಲ ವೇಸ್ಟು, ಬರೀ ಪ್ಯಾಂಟ್ ಶರ್ಟ್ ಹಾಕೊಂಡ್ರೆ ಗಂಡು ಹುಡ್ಗ ಆಗ್ಬೇಕು ಅಂತ ಹೇಳ್ದ ಅವನ್ ಗೊತ್ತಾ?
ಅವನು ಏನಂದ ಗೊತ್ತಾ, ನನ್ನ ತಮ್ಮ, ನಾನು ನೈಲ್ಸ್ ತೋರಿಸ್ತಿದ್ದೆ, ಸುಮ್ಮನೆ ಗಂಡು ಹುಡುಗ ಆಗ್ಬಿಡೆ ಅಂತ ಅಂದ.
ಇಷ್ಟೆಲ್ಲ ಇಷ್ಟೆಲ್ಲ ಯಾಕೆ ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತೀರಾ? ಮೇಕಪ್ಪಿಗೆ ಟೈಮ್ ವೇಸ್ಟು,
ನಾನು ನೋಡಿ ಮೇಕಪ್ಪು, ನೈಲ್ಸು, ಮ್ಯಾಚಿಂಗ್ ಬಳೆ ಎಲ್ಲದನ್ನು ಹುಡ್ಕೊಂಡು ಹಾಕೋರ್ಬೇಕು.
ದುಡ್ಡು ವೇಸ್ಟು ಅಂತ ಹೇಳ್ತವನೆ.
ಅದೇ ನಾವು ಅವನಂಗಾದ್ರೆ ಬರೀ ಪ್ಯಾಂಟು ಶರ್ಟ್ ಹಾಕೊಂಡು ಬಂದ್ಬಿಡ್ಬೋದು ಅಂತ ಅವನು.
ಬರೀ ಗಂಡ್ ಮಕ್ಳೇ ಆದ್ರೆ ಹೆಣ್ಮಕ್ಳು ಬೇಡವಂಗ್ರೆ ಅಡ್ಗೆ ಮಾಡೋರು ಯಾರು?
ಹಂಗಾರೆ ಚೆನ್ನಾಗಿರೋರ್ನ ಎಲ್ಲಿ ನೋಡ್ತೀಯ ನಂದು? ಬರೀ ನಿಮ್ಮಂಥ ಸಿಂಪಲ್ ಸಿಂಪಲ್ ಯಾರನ್ನೇ ನೋಡ್ಬೇಕಾಗತ್ತಪ್ಪ.
ಅದೇ.
ಹಿಂಗೆ ಚೆನ್ನಾಗಿ ರೆಡಿ ಆಗಿರೋ ನೋಡೋಕ್ಕಾಗಲ್ಲ. ನಮ್ಮ ವ್ಲಾಗಲ್ಲಿ ಮಾತಾಡೋಲ್ವೇನೋ?
ಇಲ್ಲ,
ಲಾಸ್ಟಾ ಇದೆ, ಲಾಸ್ಟು ನಂದು.
ನನ್ನ ಹತ್ರ ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ ಟು ಟು ಟು.
ಟು ಟು ಟು
ಅವ್ನ ಅಮ್ಮ ಮನುಷ್ಯ ಅಂದ್ರೆ ಹಂಗ ಸಪ್ಪಗಾಗ್ಬಿಡ್ತಾನೆ.
ನಗಾಡ್ತಾನ ಕಣವ, ನಗಾಡ್ತಾನ, ಒಳಗ್ ನಗಾಡ್ತಾನ ಅವನು.
ಅಲ್ಲ ಅಲ್ಲ ಅಲ್ಲ, ಕಾಣ್ತೈತೆ ಕಾಣ್ತೈತೆ ಮಗ ಕಾಣ್ತೈತೆ.
ನೋಡು
ಕಿರೆ ಕಂದಮ್ಮ ಕಂದಮ್ಮ, ಪುತ್ರ ಪುತ್ರ.
ನೋಡು, ಗಂಡ್ ಮಗ ಬೇಕು ಅಂತ ಹುಟ್ಟಿಸ್ಕೊಂಡಲ್ಲ, ವ್ಲಾಗಿಗೆ ಚೂರಾರು ಹೆಲ್ಪ್ ಮಾಡ್ತಾನ?
ಮಾಡ್ತಾನೆ, ಇನ್ನೊಂದ್ ಸ್ವಲ್ಪ ಬುದ್ಧಿ ಇದು ಆಗ್ಬೇಕು.
ಬುದ್ಧಿ, ವ್ಲಾಗ್ ಮಾಡಕ್ ಬುದ್ಧಿ ಬೇಕಾ ನಂದು? ಏನ್ ಮಾಮ,
ಎಣ್ಣೆ
ಲಾಗಿಡಿ ಲಾಗಿಡಿ.
ನಿನ್ ಮಲ್ಗಿರೋ ಸ್ಟೈಲ್ ನೋಡಿನೇ ಜನ ಓ ಅಂತಾರೆ, ಹಂಗ್ ಮಲ್ಗಿದ್ಯಾ?
ಸುಸ್ತಾಗೋಯ್ತು ಕುಡ್ದು ಕುಡ್ದು ಕುಡ್ದು
ಕುಡ್ದು ಕುಡ್ದು.
ಓ ಏನಂತ ನೋಡಮ್ಮ,
ಕುಡ್ದಲ್ಲ ಕೈ
ಅವನು
ಕುಡ್ದು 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 ಸುಸ್ತಾಯ್ತಂತೆ.
ಕುಡ್ದು ಕುಡ್ದು ಅಲ್ಲ, ಕುಡ್ದು ಕುಡ್ದು ಅಂದ.
ಅಲ್ಲ ಕಣಪ್ಪ, ಕುಡ್ದು ಕುಡ್ದು.
ನಂಗೆ ಕುಡ್ದು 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 ನಂಗೆ ಕೇಳಿಸ್ತೈತೆ.
ನಂಗೂ ಹಂಗೆ ಕೇಳಿಸಿದ್ದು, ಕುಡ್ದು ಕುಡ್ದು ಅನ್ನಂಗೆ ಕೇಳಿಸಿದ್ದು. ಯಾರು ಹೇಳ್ಕೊಟ್ರ ವ್ಲಾಗ್ ಬರ್ಬೇಡ ಅಂತ? ಮತ್ತೆ ಮಾತಾಡ್ಸ್ಕೊಂಡ್ ಅಕ್ಕ ಅಂತ ಬಾ, ಅವಾಗಿರೋದ್ ನಿಂಗೆ. ಮಾತಾಡ್ಸ್ಬೇಡ ಕಣ ನಾನು.
ಹಂಗಲ್ಲ, ನಾವ್ ಚಿಕ್ಕ ಮಕ್ಳಲ್ಲಿ ಏನ್ ಮಾಡು ಗೊತ್ತಾ? ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ, ನಿನ್ ಗಂಡ ಬರೋವರೆಗೂ ಮಾತಾಡ್ಸಲ್ಲ ಅದು.
ನಂದು ನಿನ್ ಹೆಂಡತಿ ಬರೋವರೆಗೂ ಮಾತಾಡ್ಸ್ಬೇಡ ಕಣ.
ಹಾ, ನೀನ್ ಹೆಂಡತಿ ಬರೋವರೆಗೂ ಮಾತಾಡ್ಸ್ಬೇಡ ತಾನೆ. ಆಚೆಗೆ ಹೋಗ್ರ ಗಣ,
ಮಾಮ ಬೀಡಿ ಸೇತವನೆ.
ರಗಣ ಆಚೆಗೆ ಹೋಗು,
ಅಟ್ಲೀಸ್ಟ್ ಸ್ಟ್ಯಾಂಡರ್ಡ್ ಆಗಿ ಸಿಗರೇಟ್ ಸೇದಿದ್ರು ಒಂಥರ, ಬೀಡಿ ಸೇದ್ತೀಯಲ್ಲೋ.
ಆಚೆಗೆ ಹೋಗು, ಆಚೆಗೆ ಹೋಗು. ಬೀಡಿ ಬೇಡ, ಸಿಗರೇಟು ಬೇಡ, ಆಚೆಗೆ ಹೋಗು.
ಅವನ ಮನೆಯಿಂದ ಅವನ್ನೇ ಕಳಿಸ್ತಿದೀವಿ ಬೀಡಿ ಸೇತೋದಕ್ಕೆ.
ಕಳಿಸ್ತಾ ಇಲ್ವಾ?
ಅವ್ರ ಮನೆಯಿಂದ ಅವರೇ ಹೋಗ್ತಾರೆ.
ಅವನು ಯಾರ ಮನೇಲಿದ್ರು ನಾವು ಬೀಡಿ ಸೇದಕ್ ಬಿಡಲ್ಲ. ಯಾರಾದ್ರೂ ಯಾರ ಮನೆ ಆದ್ರೂ ಬೀಡಿ ಸೇದಕ್ ಬಿಡಲ್ಲ.
ಯಾರ ಮನೆ ಆದ್ರೂ ಅಷ್ಟೇ, ನಾವಿದ್ದಾಗ ಸೇದಂಗಿಲ್ಲ ಅಷ್ಟೇ. ಹ್ಞೂ, ಆ ಸ್ಮೆಲ್ಲು, ಅಯ್ಯೋ ಚಿಕ್ಕ ವಯಸ್ಸಲ್ಲಿ ಎಷ್ಟು ಹಿಂಸೆ ಕೊಡ್ತು ಗೊತ್ತಾ ನಮಗೆ ನಮ್ಮ ಮಾಮ.
ಅಯ್ಯೋ, ನಿಮ್ಮ ಅಜ್ಜಿ ಏನಾದ್ರು ನಿಮ್ಮ ಮಾಮ ಬರೀ ಬೆಂಕಿ ಕಡ್ಡಿ ಪಟನ ಇರುತ್ತಲ್ಲ, ಬೆಂಕಿ ಪಟ್ಟಣ, ಅದ್ ಮುಟ್ಟಿದ್ರು ಸತ ಕೈ ತಕೊಳ್ಳೋದು ನಿಮ್ಮ ಅಜ್ಜಿ.
ಹಾಂ ಹ್ಞೂ
ಆ ತರ ಸಖತ್ತು ಅಜ್ಜಿ ನಿಮ್ಮ ಅಜ್ಜಿ ನೀನು.
ಹ್ಞೂ ಕ್ಲೀನು. ಹ್ಞೂ, ನಮ್ಮಜ್ಜಿ ಇದ್ದಿದ್ರೆ ಹಿಂಗಲ್ಲ ಹಬ್ಬ ಮಸ್ತಾಗಿರೋದು. ಏನು ಮಾಡ್ತೀರಿ ಇವಾಗ, ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸ್ತೈತೆ. ನಮ್ಮ ಅಜ್ಜಿ ಇದ್ರೆ ಮಸ್ತಾಗಿರೋದು ಹಬ್ಬ ಮಾತ್ರ, ಸಕ್ಕತ್ತಾಗಿ ಬರೋದು.
ಇದ್ರಲ್ಲಿ ಅರ್ಧ ಸಾಕಮ್ಮ, ಬಾಯ್.
ಬಾಯ್ ಮಾ, ಬರೇ ಹೋಗೋಣ. ಸ್ಲಿಪ್ ಹಾಕೊಂಡ
ಯಾ.
ಓಡು ಓಡು, ಬೇಗ ಹೋಗಿ.
ಬಂದ್ರೆ ಒಂಥರ ಐತೆ.
ಏನು ಈಗ ಹೇಳು.
ಮಲ್ಗಿ ಬಿಸ್ಲಿಗೆ ಬಂದ್ರೆ ಒಂಥರ ಐತೆ.
ಹ್ಞೂ, ಈಗ ತಾನೇ ಮನೆಗೆ ಬಂದ್ವಿ ಗಾಯ್ಸ್. ಈ ಬಿಸಿಲಿಗೆ ನನಗೆ ಎನರ್ಜಿ ಇಲ್ಲ, ಏನು ಮಾಡೋದು? ಎನರ್ಜಿ ಬೇಕು, ಹುಮ್ಮಸ್ ಬೇಕು, ಅದೇನು ಬರ್ತಾ ಇಲ್ಲ ನನಗೆ. ಯಾಕಂತಂದರೆ ಈ ಬಿಸಿಲು ಎಲ್ಲದನ್ನು ಎಳ್ಕೊತಾ ಇದೆ ನನ್ನ ಎನರ್ಜಿನ. ಓಕೆ, ನನ್ನ ಕಂಪ್ಲೀಟ್ ವ್ಲಾಗ್ ನೋಡಿದ್ರೆ ಅಂತ ಅನ್ಕೋತೀನಿ. ಮುಂಚೆ ಸಬ್ಸ್ಕ್ರೈಬ್ ಆಗಿದ್ದರೆ thank you so much. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ರೆ ಅವ್ರಿಗೆಲ್ರಿಗೂ thank you. ನನ್ನ ವೀಡಿಯೋ ಕಂಪ್ಲೀಟಾಗಿ ನೋಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.